ಮತದಾನ ದಿನ ಹತ್ತಿರ ಬರ್ತಾ ಇದ್ದಂತೆ ಪ್ರಚಾರ ಅಬ್ಬರ ಜೋರಾಗಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಇವತ್ತು ಸಿಎಂ ಡಿಸಿಎಂ ಮತಬೇಟೆಯನ್ನ ಮಾಡಲಿದ್ದಾರೆ. ಡಿಕೆ ಸುರೇಶ್ ಅವರನ್ನ ಗೆಲ್ಲಿಸಲು ಕಾಂಗ್ರೆಸ್ ಜೋಡೆತ್ತುಗಳ ಭರ್ಜರಿ ಸಂಚಾರ ನಡೆಯುತ್ತೆ. ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಪ್ರಜಾಧ್ವನಿ ಯಾತ್ರೆಯನ್ನ ನಡೆಸ್ತಾರೆ ಸಿಎಂ ಡಿಸಿಎಂ. ಇಂದು ಸಂಜೆ ಹೆಬ್ಬಗೋಡಿಯಿಂದ ಸಿಎಂ ಬೃಹತ್ ಪ್ರಚಾರದ ಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಆರ್ಆರ್ ನಗರದ ಬಿಇಎಂಎಲ್ ಲೇಔಟ್ನಲ್ಲಿ ಸಿಎಂ ಬೃಹತ್ ಪ್ರಚಾರದ ಸಭೆಯನ್ನ ಮಾಡ್ತಾರೆ. ಇವತ್ತು ಡಿಕೆ ಸುರೇಶ್ ಪರ ಮತಯಾಚನೆಯನ್ನ ಕೂಡ ಮಾಡಲಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಡಿಸಿಎಂ ಡಿಕೆಶಿ ಪ್ರಚಾರವನ್ನ ಮಾಡ್ತಾರೆ. ಆನೇಕಲ್, ಮಾಗಡಿ, ಉತ್ತರಹಳ್ಳಿ ಭಾಗದಲ್ಲಿ ಡಿಕೆಶಿ ರೌಂಡ್ಸ್ ಅನ್ನ ಮಧ್ಯಾಹ್ನ 2 ಗಂಟೆವರೆಗೂ ಆನೇಕಲ್ ಕ್ಷೇತ್ರದಲ್ಲಿ ಡಿಕೆಶಿ ಮತಬೇಟೆಯನ್ನ ಮಾಡ್ತಾರೆ. ಮಧ್ಯಾಹ್ನ 3 ಗಂಟೆಯಿಂದ ಸಂಜೆಯವರೆಗೂ ಮಾಗಡಿ ಕ್ಷೇತ್ರದಲ್ಲಿ ಪ್ರಚಾರವನ್ನ ಮಾಡ್ತಾರೆ. ಸಂಜೆ 7 ಗಂಟೆಯಿಂದ ರಾತ್ರಿ 10ರವರೆಗೂ ಉತ್ತರಹಳ್ಳಿ, ಕೋಣನಕುಂಟೆ ಭೇಟಿಯನ್ನ ನೀಡ್ತಾರೆ. ಅಲ್ಲಿಗೂ ಕೂಡ ಮನೆ ಮನೆಗೂ ತೆರಳಿ ಮತಯಾಚನೆ ಕೂಡ ಮಾಡ್ತಾರೆ ಡಿಸಿಎಂ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಮತದಾನ ದಿನ ಹತ್ರ ಬರ್ತಾ ಇದ್ದಂತೆ ಈಗಾಗಲೇ ಪ್ರಚಾರದ ಅಬ್ಬರ ಜೋರಾಗಿದೆ ಅಂತಾನೆ ಹೇಳ್ಬೋದು. ಬೆಂಗಳೂರು ಗ್ರಾಮಾಂತರದಲ್ಲಿ ಇವತ್ತು ಸಿಎಂ ಡಿಸಿಎಂ ಮತಬೇಟೆಯನ್ನ ಮಾಡಲಿದ್ದಾರೆ. ಡಿಕೆ ಸುರೇಶ್ ಅವರನ್ನ ಗೆಲ್ಲಿಸಲು ಕಾಂಗ್ರೆಸ್ ಜೋಡೆತ್ತುಗಳ ಭರ್ಜರಿ ಸಂಚಾರವನ್ನ ರೂಪಿಸ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಪ್ರಜಾಧ್ವನಿ ಯಾತ್ರೆಯನ್ನ ಇವತ್ತು ನಡೆಸ್ತಾರೆ. ಇಂದು ಸಂಜೆ ಹೆಬ್ಬಗೋಡಿಯಿಂದ ಸಿಎಂ ಬೃಹತ್ ಪ್ರಚಾರದ ಯಾತ್ರೆಯನ್ನ ಮಾಡ್ತಾರೆ. ಆರ್ಆರ್ ನಗರದ ಬಿಎಂಎಲ್ ಲೇಔಟ್ನಲ್ಲಿ ಸಿಎಂ ಬೃಹತ್ ಪ್ರಚಾರದ ಸಭೆಯನ್ನ ಮಾಡ್ತಾರೆ. ಡಿಕೆ ಸುರೇಶ್ ಪರ ಮತಯಾಚನೆ ಮಾಡಲಿದ್ದಾರೆ ಇವತ್ತು ಸಿಎಂ ಸಿದ್ದರಾಮಯ್ಯರವರು. ಬೆಂಗಳೂರು ಗ್ರಾಮಾಂತರದಲ್ಲಿ ಡಿಸಿಎಂ ಡಿಕೆಶಿ ಪ್ರಚಾರವನ್ನ ಮಾಡ್ತಾರೆ. ಆನೇಕಲ್, ಮಾಗಡಿ, ಉತ್ತರಹಳ್ಳಿ ಭಾಗದಲ್ಲಿ ಡಿಕೆಶಿ ಅವರು ರೌಂಡ್ಸ್ ಕೂಡ ಹಾಕ್ತಾರೆ. ಮಧ್ಯಾಹ್ನ 2 ಗಂಟೆವರೆಗೂ ಆನೇಕಲ್ ಕ್ಷೇತ್ರದಲ್ಲಿ ಡಿಕೆಶಿ ಮತಬೇಟೆಯನ್ನ ಮಾಡಲಿದ್ದಾರೆ.